ಏಕೆ ಸತ್ರಾಜಿತನನುಜನ ಮಡುಯಿದ ಏಕೆ ಶೋಭಂತದು, ಏಕೆ ಶೋಭಂತದು? ಏಕೆ ಲಪಾತಕ ವೈದ್ಯ ಕೊಡಲಂ ಕಿಂಚನ ತೋ ನಿನಗೆ ಏಕೆ ಏಕೆ ಏಕೆ?
ಏನ್ ಹೇಳ್ತಾ ಇದೀಯ ನೀನು?
ಏನಾಯ್ತು ಅಂತಲೇ ಗೊತ್ತಾಗ್ಲಿಲ್ಲ.
ಬೆಳಗಿನ ಹೊತ್ತಿನಲ್ಲಿ ಕಣ್ಣು ಕೆಂಪಾಗಿದೆಯಾ, ಸಂಜೆ ಹೊತ್ತಲ್ಲಿ
ಹಾ ಹೌದಣ್ಣ, ಅಲ್ಲ ಸಂಜೆ ಹೊತ್ತಿಗೆ ಹೀಗಾಗುವುದು ಸಹಜ, ಆದ್ರೆ ಇವತ್ತು ಬೆಳಗಿನ ಹೊತ್ತಿಗೆ ಹೀಗಾಯ್ತಲ್ಲ.
ಹ್ಮ್ ಹೌದಲ್ಲ?
ಹೌದು.
ಹೌದು, ಅಣ್ಣನ ಬಗ್ಗೆ ಇಂತಹ ಕೆಟ್ಟ ಅಭಿಪ್ರಾಯ ಜನರಲ್ಲಿ ಮೂಡಿಸ್ತಾ ಇದೀಯ.
ಹಾ ಅಭಿಪ್ರಾಯ ಅಲ್ಲ, ನಿತ್ಯದ ರೂಢಿ.
ಹಾ, ಮತ್ತೆ ಏ ನಿತ್ಯ ರೂಢಿ, ನಿತ್ಯ ರೂಢಿ ಇರಬಹುದು, ಆದ್ರೆ ವಿಷಯಕ್ಕೆ ಬಾ.
ಹಾ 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 ಹ್ಮ್
ಏನೇನೋ ಹೇಳಿ ನನ್ನನ್ನ ಆಚೆ ಈಚೆ ಮರೆಸಲು ಪ್ರಯತ್ನ ಪಡಿಸಬೇಡ.
ಹಾ ಛೇ, ಇವತ್ತು ನಿಮ್ಮನ್ನೆಲ್ಲ ನಾನು ಆಚೆ ಈಚೆ ಮಾಡುವುದಾ?
ನೀನು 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 ಆ ಸತ್ರಾಜಿತನಲ್ಲಿ ಯಾಕೆ ಹೋದೆ?
ಹಾ ಹಾ ಸತ್ರಾರ್ಜಿತ
ಹಾ,
ಯಾರು?
ಸತ್ರಾಜಿತ ಸತ್ರಾಜಿತ ಗೊತ್ತಿಲ್ವಾ?
ಸತ್ರಾರ್ಜಿತ ಹಾ ಕೇಳಿದ್ದೇನೆ ನಾನು.
ಬೃಂದಾವನದಾಧಿಕಾರಿ. ಮತ್ತೆ
ಈಗೀಗ ಪ್ರಚಾರದಲ್ಲಿದ್ದವ ಅವನೇ, ನಮಗಿಂತಲೂ ಪ್ರಚಾರದಲ್ಲಿದ್ದಾನೆ ಅವನು.
ಹೌದಲ್ವಾ? ಹಾ, ಆಗ ಅವನ ಅನುಜ ಪ್ರಸೇನ
ಆ ಆ ಅವನ ತಮ್ಮ ಪ್ರಸೇನೆ.
ಗೊತ್ತಿಲ್ವಾ?
ಕೇಳಿದ್ದೆ ಕೇಳಿದ್ದೆ ಎಲ್ಲೋ ಕೇಳಿದ್ದೆ ನೆನಪು.
ಹಾ, ಹೌದಲ್ವಾ?
ಕಪ್ಪು ಬಿಳುಪು ಕಪ್ಪು ಬಿಳುಪು, ಸ್ಪಷ್ಟ ಗೊತ್ತಿಲ್ಲ.
ಹೌದಾ?
ಹೌದು.
ನಿನ್ಗೀಗೀಗ ಹಾಗೆ ಆಗಬಹುದು.
ಹಾ
ಎಲ್ಲ ಕಪ್ಪು ಬಿಳುಪು ಕಪ್ಪು ಬಿಳುಪು ತೋರ್ತಾ ಇದೆ.
ಹೌದಣ್ಣ, ಏನ್ ಮಾಡೋಣ ರಾಜಕೀಯ.
ನಿನ್ನ ವಯಸ್ಸೇ ಹಾಗಿದೆ. ಹಾ, ರಾಜಕೀಯ ರಾಜಕೀಯ ಚದುರಂಗದ ಆಟದಲ್ಲಿ ನಿನಗೆ ಕಪ್ಪು ಬಿಳುಪು.
ಹೌದು. ಹಾ ನಿನ್ನ ಜೊತೆಯಲ್ಲಿ ರಾಜಕೀಯ ಮಾಡ್ತಾ ಇದ್ದವಲ್ವೋ?
ಹೌದು. ಹಾಗಾದ್ರೆ ನೀನು ಸತ್ರಾಜಿತ ಅನುಜನನ್ನ ಯಾಕೆ ಮಡುಹಿದೆ ಹೇಳು?
ಹಾ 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 ಅವನನ್ನ ನಾನು ಕೊಂದದ್ದು ಅಣ್ಣ.
ಹಾ, ಮತ್ತೆ?
ಅರಿಯೇ ಪ್ರಸೇನ ಪಾದುದನು ಅರಿಯೇ ಪ್ರಸೇನ ಅರಿಯೇ ನಾನರಿಯೇ ಅರಿಯೇ ಪ್ರಸೇನ ಪಾದುದನು ಅರಿಯೇ ನಾನರಿಯೇ ನಾರಿಯೇ ಅರಿಯೇ ಪ್ರಸೇನ ಪಾದುದನು ಪಾದುದನು ಅಪಹರಿದಲೆಲ್ಲವನ ರತ್ನವನು ಅಪಹರಿದ ಅಪಹರಿದಲೆಲ್ಲವನ ರತ್ನವನು ರತ್ನವನು ರತ್ನವನು.
ಬರಿದೇತ ಕಪವಾದ ಪೇಳ್ವೆಯನ್ನೊಡು ನೀ ಬರಿದೇತ ಕಪವಾದ ಬರಿದೇತ ಕಪವಾದ ಪೇಳ್ವೆಯನ್ನೊಡು ದೋಷವಿರದು ಕೋಪವಿದೆ ತಗಗ್ರದ ಸರಿಯ ನೀನಿ ಪರಿಯ ಗೈವುದು. ದೋಷವಿರದು ಕೋಪವಿದೆ ತಗಗ್ರದ ಸರಿಯ ನೀ ಪರಿ ಗೈವುದು. ಆ ಬರಿದೇದ ಕಪವಾದ ಪೇಳ್ವೆಯನ್ನೊಡು ನೀ ಬರಿದೇತ ಕಪವಾದ ಬರಿದೇತ ಕಪವಾದ ಪೇಳ್ವೆಯನ್ನೊಡು ದೋಷವಿರದು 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 ಕೋಪವಿದೇದ ಗಗ್ಗರ ಸರಿಯ ನೀನಿ ಪರಿಯ ಕೈಬೋದು. ಅರಿಯೈ ಪ್ರಸೇನ ಪೊದದನು ಅರಿಯೈ ಪ್ರಸೇನ ಪೊದದನು ಅಪಹರಿಸಲಿಲ್ಲವನ ರಥವನು ಅಪಹರಿಸಲಿಲ್ಲವನ ರತ್ನವನು. ಆ ಅರಿಯೈ ಪ್ರಸೇನ ಪೊದದನು ಅರಿಯೈ ಪ್ರಸೇನ ಪೊದದನು ಅಪಹರಿದಾನೆ ಅವನ ರತ್ನವನು. ಆ
ಅಣ್ಣ, ಯಾಕಣ್ಣ ಈ ರೀತಿಯಾದಂಥ ಹೊಸ ವಿಷಯವನ್ನ ನನ್ನಲ್ಲಿ ಅರುಹುವುದಕ್ಕೆ ಮುಂದಾಗಿದ್ದೀರಿ ಅಂತಲೇ ಗೊತ್ತಾಗಲಿಲ್ಲ.
ಹ್ಮ್ ಹಾ ಹಾ ಹ್ಮ್
ಅಲ್ಲದೆ ಇದ್ದರೆ ಅರಿಯ ಪ್ರಸೇನ ಪೋದುದನು.
ಹ್ಮ್
ಪ್ರಸೇನ ಹೋಗಿದ್ನಂತ ಮೃಗಬೇಟೆಗೆ,
ಬೆಂಕಿ ಬೆಂಕಿ ಇಲ್ಲದೆ ಯಾವತ್ತೂ ಹೊಗೆ ಆಡುವುದಿಲ್ಲ.
ಅದು ಆಡುವುದಿಲ್ಲ ಅಂತ ಹೇಳಿ ಗೊತ್ತು,
ಹಾ, ಹಾಗಾದ್ರೆ ವಿಷಯ ಹೌದಂತ ನಮಗೆ ಗೊತ್ತಾಗಿದ್ದಲ್ವಾ?
ಅದನ್ನೇ ಹೇಳುವುದಣ್ಣ.
ಹಾ
ಅರಿಯ ಪ್ರಸೇನ ಪೋದುದನು.
ಹ್ಮ್ ಹಾ
ನೀವು ಹೇಳ್ತಾ ಇರುವ ಮಾತು ಪ್ರ ಸತ್ರಾಜಿತನ ತಮ್ಮ ಪ್ರಸೇನ ಶಮಂತಕ ರತ್ನವನ್ನ ಧರಿಸಿ ಮೃಗಬೇಟೆಗಾಗಿ ಕಾಡಿಗೆ ತೆರಳಿದ.
ಹ್ಮ್ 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 ಹಾ
ಆದರೆ ಆ ಪ್ರಸೇನನನ್ನ ನಾನು ಕೊಂದೆ ಎನ್ನುವಂತ ಅಪವಾದ ನನ್ನ ಮೇಲೆ ಹೊರಿಸ್ತಾ ಇದ್ದೀರಿ.
ಹೌದು, ಹೊರಿಸ್ತಾ ಇದ್ದೀರಿ ಅಲ್ಲ, ನಿಮ್ಮ ಮೇಲೆ ಬಂದಿದೆ, ಪ್ರಜೆಗಳು ಹೊರಿಸ್ತಾ ಇದ್ದಾರೆ.
ಹ ಅಣ್ಣ, ಇದ್ಯಾವ ವಿಷಯವೂ ನನಗೆ ಗೊತ್ತಿಲ್ಲ.
ಹ್ಮ್ ಹ
ಪ್ರಸೇನ ಹೋದ ವಿಷಯವೂ ಗೊತ್ತಿಲ್ಲ.
ಹ ಹ್ಮ್
ಅಷ್ಟೇ ಅಲ್ಲ, ಅವ ಮೃಗಬೇಟೆಗಾಗಿ ಹೊರಡುವಂತ ಸಂದರ್ಭ ಶಮಂತಕ ರತ್ನವನ್ನು ಧರಿಸಿದ್ದಾನೆ ಎನ್ನುವುದೇ ಗೊತ್ತಿಲ್ಲ.
ಹ್ಮ್ ಹೋ ಹೋ ಹೋ
ಅವ ಹೋದ ವಿಷಯವೇ ನನಗೆ ಗೊತ್ತಿಲ್ಲ. ಇನ್ನು ಶಮಂತಕ ರತ್ನದ ಕುರಿತಾಗಿ ಹೇಗೆ ಗೊತ್ತಾಗುವುದಕ್ಕೆ ಸಾಧ್ಯ ಹೇಳು?
ಹ್ಮ್ ಗೊತ್ತಿಲ್ವಾ? ಹಾ
ಹಾಗಾಗಿ ಈ ಪ್ರಕರಣದಲ್ಲಿ ನಾನು ನಿರ್ದೋಷಿ, ಖಂಡಿತ ನನ್ನದು ಎಳ್ಳಿನಿತು ಅಪವಾದವಿಲ್ಲ.
ಹ್ಮ್ ಏ
ಶಮಂತಕ ರತ್ನವನ್ನ ಅಪಹರಿಸಲಿಲ್ಲ ನಾನು.
ಮಣಿಯ ಸತ್ರಾಜಿತನು ನೇತಗೆ ಮಣಿಯ ಸತ್ರಾಜಿತನು ನೇತಗೆ ತನಗೆ ಕೊಡಬೇಕೆನ್ನುತ್ತ ಕೇಳಿದೆಯ? ಮೊದಲ ಕೈದೆ ಪ್ರಸೇನನು ದಿನದಿರುವೆಗೋ.
ಕೃಷ್ಣ, ಪ್ರಸೇನ ಹೋದದ್ದು ಗೊತ್ತಿಲ್ಲ.
ಅಣ್ಣ, ಛೆ,
ಹಾಗಾದ್ರೆ ನೀನೆಲ್ಲ ಹೋಗಿದ್ದು ಸತ್ಯ ಅಲ್ವಾ?
ನಾನು ಅಲ್ಲಿಗೆ ಯಾವಾಗಲೂ ಒಂದು ಬಾರಿ ಹೋದದ್ದು ನೆನಪು.
ಹೌದಲ್ವಾ?
ಹೌದಣ್ಣ.
ಹಾಗಾದ್ರೆ ನೀನು ಸತ್ರಾಜಿತನಲ್ಲಿ ಮಣಿ ಕೇಳಿದ್ದು ಹೌದಾ?
ಹಾ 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 ಹಾ
ಹಾ ಹಾ ಹಾ ಹೌದಾ?
ಹೇಳಿದ್ದು ಒಂದು ಬಾರಿ ನೆನಪದು.
ಹಾ ಹೌದಲ್ವಾ?
ಹೌದು, ಕೇಳಿದ್ದು.
ಹಾಗಾದ್ರೆ ಯಾಕೆ ಕೇಳಿದೆ?
ಹಾ ಹ್ಮ್
ಹ್ಮ್ ನಿನಗೆ ಆ ಮಣಿ ಅವಶ್ಯಕತೆ ಏನಿತ್ತು?
ಹಾ.
ಆ ಮಣಿಯನ್ನು ನೀನು ಯಾಕೆ ಕೇಳಿದೆ?